Kalburgi ನಗರದ ಆಮಂತ್ರಣ ಹೋಟೆಲ್ನಲ್ಲಿ ಬ್ರಹ್ಮಶ್ರೀ ನಾರಾಯಣ ಗುರು ಶಕ್ತಿ ಪೀಠದ ಪೀಠಾಧಿಪತಿಗಳಾದ ಪ್ರಣವಾನಂದ ಸ್ವಾಮೀಜಿಗಳ ನೇತೃತ್ವದಲ್ಲಿ ಕಲ್ಯಾಣ ಕರ್ನಾಟಕ ಈಡಿಗ ಸಮಾಜದ ಸಮುದಾಯದ ಮುಖಂಡರ ಸಭೆ ಜರುಗಿತು. ಕಲಬುರಗಿ ನಗರದ ಆಮಂತ್ರಣ ಹೋಟೆಲ್ನಲ್ಲಿ ಬ್ರಹ್ಮಶ್ರೀ ನಾರಾಯಣ ಗುರು ಶಕ್ತಿ ಪೀಠ ಕದರಳ್ಳಿಯ ಪ್ರಣವಾನಂದ ಸ್ವಾಮಿಗಳ ನೇತೃತ್ವದಲ್ಲಿ ಕಲ್ಯಾಣ ಕರ್ನಾಟಕ ಈಡಿಗ ಸಮಾಜ ಸಮುದಾಯದ ಮುಖಂಡರ ಸಭೆ ಜರುಗಿತು. ಈ ಸಂದರ್ಭದಲ್ಲಿ ಸಮಾಜದ ಮುಖಂಡರಾದ ಬಾಲರಾಜ್ ಗುತ್ತೇದಾರ್ ಮಾತನಾಡಿದರು.
ಬರ್ತಿರೋ ಹಾಗೆ ಸುಮಾರು ಒಂಬತ್ತು ತಿಂಗಳಾದ ಮೇಲೆ ಇದೊಂದು ಸಭೆ ನಾವು ನೋಡ್ತಾ ಇದ್ದೇವೆ. ಅದನ್ನೇ ನಾನು ಗಮನಿಸಿ ಮೊನ್ನೆ ನಾವು ಪೂಜ್ಯರು ಹೈದರಾಬಾದ್ ಹೋಗುವಾಗ ನಾನು ಹೇಳಿದೆ, ಯಾಕೆ ಗುರುಗಳೇ ಇತ್ತೀಚೆಗೆ ಸಭೆಗಳು ಕಡಿಮೆ ಆಗ್ತಾ ಇದೆ, ಯಾಕಂದ್ರೆ ಪಾದಯಾತ್ರೆ ಮಾಡಿದ್ರು ಕೂಡ ಯಾವ ಸರ್ಕಾರಕ್ಕೂ ಕೂಡ ಇವತ್ತು ನಮಗ ಎಚ್ಚರಿಕೆ ಮೂಡಿಸಂತಲ್ಲಿ ನಾವು ವಿಫಲರಾಗ್ತಾ ಇದೀವಿ ಅಂತ ಕಾಣ್ತಾ ಇದೀವಿ. ಇನ್ನಿಷ್ಟು ಹೋರಾಟ ಗಟ್ಟಿಯಾಗಬೇಕು ವಿನಃ ನಾವು ಹೋರಾಟದ ವಿಷಯ ಆಗಿರ್ಬೋದು, ನಮ್ಮ ನಮ್ಮ ಸಮಾಜದ ಕೊಂದು ಕೊರತೆಗಳ ಬಗ್ಗೆ ನೀವು ಸ್ವಲ್ಪ ಆಸಕ್ತಿ ಕಡಿಮೆ ವಹಿಸ್ತಾ ಇದ್ದೀರಿ ಅಂತ ನಾನು ಪ್ರಶ್ನೆ ಮಾಡಿದಾಗ ಗುರುಗಳು ಹೇಳಿದ್ರು, ಅದೆಲ್ಲ ಸರಿ ಇದೆಯಪ್ಪ, ನಾನು ಒಬ್ಬನಿಗೆ ಚಿಂತೆ ಇರಬೇಕಾ ಏನು ಸಮಾಜದವರಿಗೂ ಚಿಂತೆ ಇರಬೇಕಲ್ಲ ಇದ್ರ ಬಗ್ಗೆ. ಸಮಾಜದವರು ಕೂಡ ಎಲ್ಲ ಅಧ್ಯಕ್ಷರು ಕೂಡ ಒಂದಾದ್ರೂ ಒಂದು ಸಭೆ ನಾವು ಕರಿತೀವಿ, ನೀವು ಬರಲೇಬೇಕಂತೇಳಿ ಇಲ್ಲಿವರೆಗೆ ಯಾರು ಕೂಡ ಹೇಳಿಲ್ಲ ಅಂದ್ರೆ ನನಗೆ ಒಬ್ಬನಿಗೆ ಚಿಂತೆ ಇದೆ ಅಂತೇಳಿ ಸಂಪೂರ್ಣ ಕರ್ನಾಟಕದಲ್ಲಿ ನನ್ನ ಬಗ್ಗೆ ಎಲ್ಲಾ ಪಕ್ಷಗಳು ಟೀಕೆ ಟಿಪ್ಪಣಿ ಮಾಡಿ ನನ್ನನ್ನು ಬೈತಾ ಇದ್ದಾರೆ ಅಂತ ಗುರುಗಳು ಹೇಳಿದ್ರು. ಅದಕ್ಕೆ ನೋಡೋಣ, ಯಾರಾದ್ರೂ ಒಬ್ಬರು ಸಮಾಜದವರು ಇದ್ರ ಬಗ್ಗೆ ಎಚ್ಚರಿಕೆ ಕೊಡ್ತಾರಂತ ಅವ್ರು ಹೇಳಿದಾಗ ಅದಕ್ಕೆ ನಾನೇ ಎಲ್ಲರ ಪರವಾಗಿ ಹೇಳಿದ್ದೀನಿ ಅಂತ ತಿಳ್ಕೋರಿ ಅಂತ ಹೇಳಿ ಆಗಿನ ದಿನನೇ ಅದೇ ಒಂದು ಸೆಕೆಂಡ್ ಇಂದ ಫೋನ್ ಚಾಲು ಮಾಡಿದ್ರು ಎಲ್ಲ ಕಡೆ. ಹತ್ತೊಂಬತ್ತು ತಾರೀಕಿಗೆ ನೀವೆಲ್ಲ ಬರಬೇಕು, ಇದು ಒಳ್ಳೆ ಡೇಟ್ ಅದ, ಸಂಡೇ ಅದ ಅಂತ ಫಿಕ್ಸ್ ಮಾಡ್ಬೇಕು. ಯಾಕೆ ಮಾತಾಡ್ತಾ ಇದ್ರು ಅವ್ರು ಹೇಳೋದು ಸತ್ಯ ಇದೆ. ಕೇವಲ ಅವ್ರು ಒಬ್ಬರೇ ಚಿಂತೆ ಮಾಡಿದಂದ್ರೆ ನಾವೆಲ್ಲ ಮಕ್ಕೊಂದಂಗ ಆಗತ್ತೆ. ಯಾಕಂದ್ರೆ ನಮ್ಮ ಸಂಬಂಧ ಅವ್ರು ಚಿಂತೆ ಮಾಡ್ತಾ ಇದಾರೆ ಗುರುಗಳು. ಅವ್ರಿಷ್ಟೆಲ್ಲ ಪಾದಯಾತ್ರೆ ಯಾರು ನಡೆದಾರೋ ಬಿಟ್ಟರು ಗೊತ್ತಿಲ್ಲ, ಅವ್ರು ಮಾತ್ರ ಸಂಪೂರ್ಣವಾಗಿ ಪಾದಯಾತ್ರೆ ಮಾಡಿದ್ದು ತಮಗೆಲ್ಲರಿಗೂ ಗೊತ್ತಿದೆ. ಅದರದೇ ಒಂದು ಅಷ್ಟು ಪೂರ್ವಗಳು ಕಷ್ಟಪಟ್ಟಾಗ ನಮಗೊಂದು ನಿಗಮ ಸಿಕ್ಕದು. ಅದು ಇಷ್ಟು ವರ್ಷಗಳಲ್ಲಿ ಸರ್ಕಾರ ಯಾವುದೇ ಆಗಿರ್ಬೋದು, ಇಷ್ಟು ವರ್ಷಗಳು ಬೇಕಿತ್ತನಪ್ಪ ನಮ್ದು ಇಂಥ ಒಂದು ದೊಡ್ಡ ಸಮಾಜ ಯಾವತ್ತೂ ಕೂಡ ಬೇರೆ ಬೇರೆ ಸಮಾಜಕ್ಕೆ ಯಾವತ್ತೂ ಕೂಡ ದಾನಿಯ ರೂಪದಲ್ಲಿ ನೋಡುವಂತ ಈ ಸಮಾಜ, ನಮ್ಮ ಸಮಾಜಕ್ಕೆ ಒಂದು ನಿಗಮ ಆಗ್ಬೇಕಾದ್ರ ನಮ್ಮ ಸಮಾಜದ ಗುರುಗಳು ಇಷ್ಟೊಂದು ಕಿಲೋಮೀಟರ್ ವಾಕಿಂಗ್ ಮಾಡಿ ಇಷ್ಟೆಲ್ಲ ಅವರೇ ಸ್ವತಃ ಬಡಿದಾಡಿ ನಿಗಮ ಆಗಿದೆ. ಆದ್ರೆ ಅದಕ್ಕೆ ಶಕ್ತಿ ತುಂಬಂತಲ್ಲಿ ಇನ್ನೂ ಕೂಡ ನಾವು ಕೂಡ ಅದಕ್ಕೆ ಕಾರಣೀಭೂತರಾಗ್ತೀವಿ, ಅದು ವಿಫಲರಾಗಕ್ಕಂತೇಳಿ ಇವತ್ತಿಂದ ಹೇಳಕ್ ಬಯಸ್ತಾ ಇದ್ದೆ. ಯಾಕೆ ಈ ಮಾತು ಹೇಳ್ತಾ ಇದ್ರೆ ಅಂದ್ರೆ ಪ್ರತಿಯೊಂದು ತಾಲೂಕುಗಳಲ್ಲಿ ಪ್ರತಿಯೊಂದು ಹಳ್ಳಿಗಳಲ್ಲಿ ಅನೇಕ ಸಮಸ್ಯೆಗಳಿವೆ. ಎಲ್ಲಾ ಮನೆತನಗಳಲ್ಲಿ ಬಡತನ ಜಾಸ್ತಿ ಇದೆ. ಮೇಲ್ ಮಾತ್ರ ಬಿಳಿ ಅಂಗಿ ಕಾಣ್ತದೆ, ಒಳಗೆ ಮಾತ್ರ ಏನೂ ಇಲ್ಲ, ಅದು ಗೊತ್ತು. ಗೊತ್ತಿದ್ರು ಕೂಡ ನಾವು ಹೋರಾಟ ಮಾಡಿಲ್ಲಪ್ಪ ಅಂತಂದ್ರೆ ನಾವು ಗುರುಗಳಿಗೆ ನಾವು ದೋಷ ಮಾಡೋದು ಬಹಳ.
ತಪ್ಪು. ಸುಮ್ಮನೆ ಮೊಬೈಲ್ ಅದ ಅಂತ ಕೂಡ ಏನು ಬೇಕಿದ್ದು ಟ್ವೀಟ್ ಮಾಡೋದು, ಯಾರಿಗೋ ನಾಲ್ಕು ಮಂದಿಗೆ ಜಾಸ್ತಿ ಚೆನ್ನಾಗಿ ಮಾತಾಡಿದೆ ಅಂತಂದ್ರೆ ಇನ್ನೂ ನಾಲ್ಕು ಮಂದಿ ಕೋಪಿಸ್ಕೊಳ್ಳೋದು, ಯಾರೋ ಅಧ್ಯಕ್ಷರಾದ್ರೆ ಯಾರಿಗೋ ತ್ರಾಸಾಗೋದು.
ಇನ್ನು ಇದೇ ಸಂದರ್ಭದಲ್ಲಿ ಸಮಾಜದ ಮುಖಂಡರು, ವಿವಿಧ ಸಂಘ ಸಂಸ್ಥೆಗಳ ಮುಖಂಡರು, ತಾಲೂಕಾ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಕಲಬುರಗಿ ಜಿಲ್ಲೆಗೆ ಪ್ರವಾಸ ಮಾಡ್ತಾ ಇದ್ದೀರಾ? ಅಲ್ಲಿ ಯಾವ ಹೋಟೆಲ್ನಲ್ಲಿ ಉಳಿದುಕೊಳ್ಳಬೇಕು ಎಂದು ಯೋಚಿಸ್ತಾ ಇದ್ದೀರಾ? ಹಾಗಾದ್ರೆ ಚಿಂತೆ ಯಾಕೆ? ಕಲಬುರಗಿ ಜಿಲ್ಲೆಯ ಪ್ರತಿಷ್ಠಿತ ಅತ್ಯಾಧುನಿಕ ಸೌಲಭ್ಯವುಳ್ಳ ಹೆರಿಟೇಜ್ ಇನ್ ಹೋಟೆಲ್ನಲ್ಲಿ ಉಳಿದುಕೊಳ್ಳಲು ಸೌಲಭ್ಯ ಉಂಟು. ಜೊತೆಗೆ ಇಲ್ಲಿ ಅತ್ಯಾಧುನಿಕ ಸೌಲಭ್ಯವುಳ್ಳ ಡಿಲೆಕ್ಸ್ ರೂಮ್ಗಳು ಲಭ್ಯವಿದ್ದು, ದಿನದ ಇಪ್ಪತ್ನಾಲ್ಕು ಗಂಟೆ ವೈಫೈ ಸೌಲಭ್ಯ ಕೂಡ ನೀಡಲಾಗಿದೆ. ಎಲ್ಲಾ ತರದ ಸೌಲಭ್ಯ ಕೂಡ ನೀಡಲಾಗುತ್ತಿದೆ. ರೆಸ್ಟೋರೆಂಟ್ ಸೌಲಭ್ಯದ ಜೊತೆಗೆ ಕಾರ್ ಪಾರ್ಕಿಂಗ್ ವ್ಯವಸ್ಥೆ ಕೂಡ ಮಾಡಲಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ Heritage Inn Hotel, city bus stand, super market, Kalaburagi. Phone number nine seven zero two two zero double five double five.